Hello everyone, good morning. ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಅಕ್ಕಿನ ರಾತ್ರಿಯೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಅಕ್ಕಿಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಕೆಲವರು ಈರುಳ್ಳಿ ಹಾಕಿ ರುಬ್ತಾರೆ, ಒಂಥರ ಅದು ಟೇಸ್ಟ್ ಡಿಫ್ರೆಂಟ್ ಇರುತ್ತೆ ಅಂತ. ನಾನು ಈರುಳ್ಳಿ ಏನೂ ಹಾಕಿಲ್ಲ, ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ ನಾನು. ಹಾಕಿ ರುಬ್ಬಿಟ್ಕೊಂಡು ಇವಾಗ ಅದಕ್ಕೆ ಕಾಂಬಿನೇಷನ್ಗೆ ಅಂತ ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ. ಚಟ್ನಿಗಿನ್ನ ಈ ಕ್ಯಾಪ್ಸಿಕಮ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಚಟ್ನಿ ಯಾವಾಗಲೂ ಗ್ಯಾಸ್ಟ್ರಿಕ್ಕು ಅಂತಾರೆ, ಅದಕ್ಕೋಸ್ಕರ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೆ ಸರಿ ಅಂತ ಈ ಪಲ್ಯ ಮಾಡ್ತಾಯಿದ್ದೀನಿ. ಈ ಪಲ್ಯಕ್ಕೆ ಫಸ್ಟು ಈರುಳ್ಳಿ ಮತ್ತು ಟೊಮೆಟೊ, ಕ್ಯಾಪ್ಸಿಕಮ್ಮು ಎಲ್ಲ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಈ ಕ್ಯಾಪ್ಸಿಕಮಲ್ಲಿ ಮಧ್ಯದಲ್ಲಿ ಬೀಜ ಇರುತ್ತಲ್ಲ, ಅದನ್ನು ಯಾವಾಗಲೂ ತೆಗೆದು ಬಿಡ್ತೀನಿ ನಾನು. ಅದು ಅಷ್ಟೊಂದು ಚೆನ್ನಾಗಿರಲ್ಲ, ಅಷ್ಟೊಂದು ಇಷ್ಟನೂ ಆಗೋಲ್ಲ ನನಗೆ. ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವು ಮತ್ತು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಗೋಲ್ಡನ್ ಫ್ರೈ ಆಗಬೇಕು. ಗೋಲ್ಡನ್ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಹಾಕಿದ್ರೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಕ್ಯಾಪ್ಸಿಕಮ್ನ ಫಸ್ಟೇ ಹಾಕಿ ಈರುಳ್ಳಿ ಜೊತೆನೇ ಫ್ರೈ ಮಾಡಿ ಆಮೇಲೆ ಟೊಮೊಟೊ ಹಾಕಿ ಉಪ್ಪು ಹಾಕ್ಬಿಟ್ಟು ಬಾಡಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಅದೇ ಸ್ವಲ್ಪ ಸಾಫ್ಟ್ ಆದರೆ ಸಾಕು ಅಷ್ಟೇ. ಅದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನು ಖಾರದ ಪುಡಿ ಮತ್ತು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೇನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕಷ್ಟೇ. ಸ್ವಲ್ಪ ನೀರು ಹಾಕಿ ಅದು ಕುದ್ಮೇಲೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ಮಿನಿಟ್ಸು ಕುದಿಸಿದ್ರೆ ಈ ಪಲ್ಯ ಆಗೋಗ್ಬಿಡುತ್ತೆ. ಬೇಗನೆ ಆಗುತ್ತೆ ಇದು. ಒಂದು 10 ಮಿನಿಟ್ಸಲ್ಲೆಲ್ಲ ಆರಾಮಾಗಿ ಮಾಡಿಬಿಡ್ಬೋದು. ಹಾಗೆ ಇವಾಗ ಪಲ್ಯ ಎಲ್ಲ ರೆಡಿ ಆದಮೇಲೆ ನೀರು ದೋಸೆ ಹಾಕ್ತಾಯಿದ್ದೀನಿ. ಇದು ನೀರು ದೋಸೆ ಹಾಕೋದಕ್ಕೆ ನಾನು ಐರನ್ ಕಡಾಯಿ ತೊಗೊಂಡಿದ್ನಲ್ಲ, ಐರನ್ ತವ, ಅದರಲ್ಲೇ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಬೇಕು ಫಸ್ಟು. ತವ ಚೆನ್ನಾಗಿ ಕಾದ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದು ತೆಳುಗಾದರೂ ಮಾಡ್ಕೋಬೋದು, ಗಟ್ಟಿನಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮಾಗೆ ದೋಸೆ ಹಿಟ್ಟನ್ನ ಮಾಡಿಕೊಂಡು ನಿಧಾನಕ್ಕೆ ಬಿಡ್ತೀನಿ. ಯಾಕೆಂದರೆ ಇದು ಒಂದೇ ಸಲ ಬಿಟ್ಬಿಟ್ರೆ ಸ್ಟೌವ್ಗೆ ಆ ಕಡೆ ಈ ಕಡೆ ಎಲ್ಲ ಸಿಡಿದು ಬಿಡುತ್ತೆ, ಎಲ್ಲ ಬೆಳ್ಳಗೆ ಹಂಗೆ ಹಂಗೆ ಅಂಟ್ಕೊಂಡ ಥರ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ಬಿಟ್ಟು ಮೇಲೆ ಸ್ವಲ್ಪ ಆಯಿಲ್ ಹಾಕಿದರೆ ಸಾಕು, ಬೇಗ ಚೆನ್ನಾಗಿ ಬೆಂದು ಅದೇನೇ ಬಿಟ್ಕೊಳ್ಳುತ್ತೆ, ಆರಾಮಾಗಿ ಬೇಯಿಸ್ಕೊಬೋದು. ನಾನು ಸ್ವಲ್ಪ ಗರಿ ಗರಿಯಾಗಿ ಬೇಯಿಸ್ತೀನಿ, ತುಂಬ ಸಾಫ್ಟಾಗಿ ಏನು ಮಾಡೋಕ್ಕೋಗಲ್ಲ ಇದನ್ನು. ಆಮೇಲೆ ಇವತ್ತು ಟಿಫನ್ನೆಲ್ಲ ಮುಗಿಸ್ಕೊಂಡು ಮನೆ ಕ್ಲೀನಿಂಗು ಏನೇನಿತ್ತು ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನದ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬೇಳೆ ಮತ್ತು ತರಕಾರಿ ಮಿಕ್ಸ್ ವೆಜಿಟೇಬಲ್ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ನಾನು ಬೇಳೆನ ಒಂದು ಹಾಫ್ ಆನ್ ಅವರು ಮೊದಲೇ ನೆನೆಸಿಟ್ಟು ಮಾಡ್ತೀನಿ ಯಾವಾಗಲೂ ಅಷ್ಟೇ. ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟರೆ ಬೇಳೆ ಚೆನ್ನಾಗೂ ಬೇಯುತ್ತೆ, ಹಾಗೆ ಗ್ಯಾಸ್ಟ್ರಿಕ್ಕು ಆಗಲ್ಲ ಅಂತಾರೆ. ಇವಾಗ ಬೇಳೆ ಇದರಲ್ಲೆಲ್ಲ ತುಂಬ ಬೇಳೆ ಸಾಂಬಾರೇ ತಿಂದರೆ ಗ್ಯಾಸ್ಟ್ರಿಕ್ ಥರ ಅನಿಸುತ್ತೆ. ಅದಕ್ಕೆ ಒಂದು 10 ನಿಮಿಷ ನಾನು ಮಾಮೂಲಿ ಬೇಳೆ ಮತ್ತು ಮಸೂರು ಬೇಳೆ ಎರಡನ್ನೂ ಹಾಕಿ ಮಾಡೋದು ಯಾವಾಗಲೂ ಸಾಂಬಾರು. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಫಸ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ಬಿಡ್ತೀನಿ. ಒಂದೇ ಸಲ ತರಕಾರಿ ಬೇಳೆ ಎಲ್ಲ ಹಾಕಿ ಕೂಗಿಸಿದ್ರೆ ಬೇಳೆ ಅಷ್ಟೊಂದು ಚೆನ್ನಾಗಿ ಬೇಯಲ್ಲ. ಅದಕ್ಕೋಸ್ಕರ ಫಸ್ಟು ಬೇಳೆನ ಬೇಯಿಸ್ಕೊಂಡು ಆಮೇಲೆ ಮತ್ತೆ ಮಸಾಲೆ ಮತ್ತು ತರಕಾರಿ ಹಾಕಿ ಮತ್ತೆ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬೇಳೆ ಬೇಯೋಕೆ ಇಟ್ಬಿಟ್ಟು ಇವಾಗ ತರಕಾರಿ ಎಲ್ಲ ಹೆಚ್ಕೊಂಡು ನಾನು ಮೂಲಂಗಿ, ಗೆಡ್ಡೆಕೋಸು, ಹುರುಳಿಕಾಯಿ ಮತ್ತು ಕ್ಯಾರೆಟು, ಆಲೂಗೆಡ್ಡೆ ಏನೇನು ತರಕಾರಿ ಇರುತ್ತೆ ಅದೆಲ್ಲ ಹಾಕಿ ಮಾಡ್ತೀನಿ ನಾನು. ಸಾಮಾನ್ಯ ಬೇಳೆ ಸಾರು ಅಂದರೆ ಹಾಗೆ ಮನೇಲೆಲ್ಲ ತರಕಾರಿ ಹಾಕಿ ಮಾಡೋದು ಜಾಸ್ತಿ. ಇವಾಗ ಮಸಾಲೆ ರುಬ್ಬಕ್ಕೆ ಅಂತ 2 ಈರುಳ್ಳಿ ಮತ್ತು 2 ಟೊಮೆಟೊ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಸಾಂಬಾರು ಪೌಡರು ಎಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಆಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಆ ವೆಜಿಟೇಬಲ್ಸ್ ಮತ್ತು ರುಬ್ಬಿರೋ ಮಸಾಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮತ್ತೆ ಒಂದು ವಿಷಲ್ ಕೂಗಿಸ್ಕೊಂಡೆ. ಆಮೇಲೆ ಇದಕ್ಕೆ ಮೇಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ.
ಹಾಗೆ ಒಂದು ಸೈಡ್ ಅನ್ನ ಮತ್ತು ಮುದ್ದೆ ಕೂಡ ಮಾಡಿಕೊಂಡೆ. ನಾನು ಪ್ರತಿದಿನ ನಮ್ಮ ಮನೇಲಿ ಮುದ್ದೆ ಮಾಡೇ ಮಾಡ್ತೀನಿ. ಒಂದು ಟೈಮ್ ಆದರೂ ಮಧ್ಯಾಹ್ನ ಅಥವಾ ಸಂಜೆ ಯಾವಾಗಾದರೂ ಒಂದು ಟೈಮ್ ಆಗಲಿ ಮುದ್ದೆ ಮಾಡೇ ಮಾಡ್ತೀನಿ. ಸಾಂಬಾರೆಲ್ಲ ತಣ್ಣಗಾದಮೇಲೆ ಇದಕ್ಕೆ ಒಗ್ಗರಣೆ ಮಾಡಿದೆ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಇನ್ನೇನು ಬೆಳ್ಳುಳ್ಳಿ ಮತ್ತು ಇಂಗು, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಊಟಕ್ಕೆ ಸರ್ವ್ ಮಾಡಿದೆ. ಮುದ್ದೆ ನಮ್ಮ ಮನೆಯವ್ರು ಇದ್ದರೆ ಮುದ್ದೆ ಮಾಡೇ ಮಾಡ್ತೀನಿ ನಾನು, ಅದಕ್ಕೋಸ್ಕರ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನ ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು. ಯಾವಾಗಲೂ ಅಷ್ಟೇ ನಾವು ಯಾವಾಗಲೂ ಮಾಡಿಟ್ಕೊಂಡಿದ್ರೆ ಬೆಳಗ್ಗೆ ಟಿಫನ್ ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ ನಾನು ಒಂದು 15 ಡೇಸ್ 20 ಡೇಸ್ಗೆ ಬೇಕಾಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೋತೀನಿ. ಇಲ್ಲಾಂದರೆ ಬೆಳಗ್ಗೆ ಅಷ್ಟು ಬೇಗ ಎದ್ದು ಮಕ್ಕಳು ಹೋಗೋಷ್ಟರೊಳಗೆ ಟಿಫನ್ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವಾಗಲೂ ಈ ರೀತಿ ಮಾಡಿಟ್ಕೊಂಡಿರ್ತೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಒಂದು 4 ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕಿದರೆ ಒಂದು 2 ಹಿಡಿಯಷ್ಟು ಶುಂಠಿ ಹಾಕಿದ್ದೆ. ಅಂದರೆ ಒಂದು 50% ಶುಂಠಿ ಹಾಕ್ತೀನಿ, ಕೆಲವರು 30% ಹಾಕ್ತಾರೆ. ಹಾಗಾಗಿ ನಾನು ಒಂದು ಹಿಡಿ ಬೆಳ್ಳುಳ್ಳಿ ಮತ್ತು 2 ಹಿಡಿಯಷ್ಟು ಶುಂಠಿ ಹಾಕ್ಬಿಟ್ಟು ಪೇಸ್ಟ್ ಕೂಡ ಮಾಡಿ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ಇದು ಒಂದು 20 ಡೇಸ್ ಬರುತ್ತೆ ನನಗೆ. ನಮ್ಮನೇಲಿ ಸ್ವಲ್ಪ ನಾನ್ ವೆಜ್ನ ಜಾಸ್ತಿ ಮಾಡ್ತಾಯಿರ್ತೀನಿ, ಅದಕ್ಕೋಸ್ಕರ ಎಷ್ಟು ಬೇಗನೆ ಖಾಲಿ ಆಗಿಬಿಡುತ್ತೆ. ಯಾವಾಗಲೂ ವಾರದಲ್ಲಿ ಒಂದು 2-3 ದಿವಸ ನಾನ್ ವೆಜ್ ಮಾಡೋದ್ರಿಂದ ಎಷ್ಟು ಬೇಗ ಖಾಲಿ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಇಷ್ಟು ಒಂದು 20 ಡೇಸಲ್ಲಿ ಖಾಲಿನೇ ಆಗಿರುತ್ತೆ. ಸರಿ, ಹಾಗೆ ಊರಿಂದ ಬೆಣ್ಣೆ ಕೂಡ ತರಿಸಿದ್ದೆ, ಅದನ್ನು ತುಪ್ಪ ಮಾಡ್ಕೊಳ್ಳೋಣ ಅಂತ ಬೆಣ್ಣೆನ ಕಾಯಿಸ್ತಾ ಇದ್ದೀನಿ ಇವಾಗ. ಕಾಯಿಸಿ ಇದಕ್ಕೆ ನಾನೇನು ಜಾಸ್ತಿ ಮಸಾಲೆ ಹಾಕಲ್ಲ, ಸ್ವಲ್ಪ ಮೆಂತೆ ಅದನ್ನು ಹುರ್ಕೊಂಡು ಪೌಡ್ರು ಮಾಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಪುಡಿ, ಇದು ಚೆನ್ನಾಗಿ ಕಾದ್ಮೇಲೆ ಒಂದೇ ಒಂದು ವೀಳ್ಯದೆಲೆ ಹಾಕ್ತೀನಿ. ವೀಳ್ಯದೆಲೆ ಹಾಕೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂತಾರೆ, ಅದಕ್ಕೋಸ್ಕರ. ಆಮೇಲೆ ಇದು ಕಾದ್ಮೇಲೆ ಸ್ವಲ್ಪ ಒಂದೇ ಒಂದು ಅರಳು ಉಪ್ಪು ಮತ್ತು ಒಂಚೂರು ಸಕ್ಕರೆ ಹಾಕಿದರೆ ಚೆನ್ನಾಗಿ ಬರುತ್ತೆ ನೋಡಿ. ಮರಳು ಮರಳಾಗಿ ಚೆನ್ನಾಗಿ ಬಂದಿದೆ ಈ ಸಲ ತುಪ್ಪ. ಹಾಗೆ ನಂದು ಆಯಿಲ್ ಕೂಡ ಖಾಲಿಯಾಗಿತ್ತು, ಅದಕ್ಕೆ ಆಯಿಲ್ನ ಫಿಲ್ ಮಾಡ್ಕೊಳ್ಳೋಣ ಅಂತ ನಾನು ಯಾವಾಗಲೂ ಕಡಲೆಕಾಯಿ ಎಣ್ಣೆ ತರಿಸ್ತೀನಿ ಇವಾಗ.
ಕಡಲೆಕಾಯಿ ಎಣ್ಣೆ, ಇವಾಗ ಸನ್ಫ್ಲವರ್ ಆಯಿಲು ಅದು ಇದು ಎಲ್ಲ ಬಳಸಬೇಡಿ ಅಂತಾರಲ್ವ, ರಿಫೈನ್ಡ್ ಆಯಿಲೆಲ್ಲ. ಅದಕ್ಕೋಸ್ಕರ ನಾನು ಆಗಲೇ ಒಂದು 2 ಇಯರ್ಸಿಂದ ಕಡಲೆಕಾಯಿ ಎಣ್ಣೆನೇ ಬಳಸ್ತಾಯಿದ್ದೀನಿ. ಹಾಗೆ ಚಕ್ಲಿ ಹಿಟ್ಟಿತ್ತು ಸ್ವಲ್ಪ ಅಂತ ಮಕ್ಕಳಿಗೆ ಅಂತ ಚಕ್ಲಿ ಮಾಡಿಟ್ಟೆ. ಹಾಗೆ ಬೆಳಗ್ಗೆನೇ ಇದನ್ನು ಬೆಡ್ ಸ್ಪ್ರೆಡ್ನ ಹಾಸಬೇಕಿತ್ತು, ಎಲ್ಲ ತೆಗೆದು ವಾಶ್ ಮಾಡೋಕೆ ಹಾಕಿದ್ದೆ. ಆದರೆ ಇದು ಹಾಸೋದೇ ಮರ್ತುಬಿಟ್ಟಿದ್ದೆ ಬೆಡ್ ಸ್ಪ್ರೆಡ್ಡು. ನನ್ನ ಮಗ ಯಾವಾಗಲೂ ಇಲ್ಲೇ ಕೂತ್ಕೊಂಡು ಬರೆಯೋದು ಮತ್ತು ಶಾರ್ಪ್ ಮಾಡೋದು ಎಲ್ಲ ಮಾಡ್ತಿರ್ತಾನೆ. ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಅವ್ನು ಗಲೀಜು ಮಾಡ್ತಾನೆ ಇರ್ತಾನೆ. ನಾನು ವೀಕ್ಲಿ ಒನ್ ಟೈಮ್ ಆದ್ರೂ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡ್ತಿರ್ತೀನಿ. ಒಂದೊಂದು ಸಲ ಇಲ್ಲೇ ಕೂತ್ಕೊಂಡು ಊಟ ಮಾಡೋದು, ಬರೆಯೋದು, ಓದೋದು ಎಲ್ಲ ಮಾಡ್ತಿರ್ತಾನೆ ನನ್ನ ಚಿಕ್ಕ ಮಗ. ಅದಕ್ಕೋಸ್ಕರ ಯಾವಾಗಲೂ ವೀಕ್ಲಿ ಒನ್ಸ್ ಆದ್ರೂ ಚೇಂಜ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the next vlog.